ಸಿನಿಮಾ ಸ್ಟೈಲ್ನಲ್ಲಿ ಜೀಪ್ ಅಟ್ಯಾಕ್. ಬೀಳಗಿ ಪೊಲೀಸ್ ಶ್ಲಾಘನೀಯ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕು ಪೊಲೀಸ್ ಠಾಣೆಯ ಲಿಮಿಟ್ಸ್ನಲ್ಲಿ ಬೊಲೆರೋ ಪಿಕಪ್ ವಾಹನವನ್ನ ರಾಬರಿ ಮಾಡಿಕೊಂಡು ಬರ್ತಾ ಇದ್ದ ವಾಹನದ ಖಚಿತ ಮಾಹಿತಿ ಅರಿತ ಬೀಳಗಿ ಪೊಲೀಸ್ ಠಾಣೆಯ ಪಿಐ ಹನುಮಂತ ಸಣಮನಿ, ಪಿಎಸ್ಐ ಪ್ರವೀಣ್ ಬಿಳಗಿ ನೇತೃತ್ವದ ತಂಡವು ತಮ್ಮ ಜೀವದ ಹಂಗನ್ನ ತೊರೆದು ಮಧ್ಯರಾತ್ರಿ 2 ಗಂಟೆಯ ಸುಮಾರಿನಲ್ಲಿ ಬಾಡಗಂಡಿ ಕ್ರಾಸ್ ಹಾಗೂ ಬೀಳಗಿ ಕ್ರಾಸ್ನಲ್ಲಿ ನಾಕಬಂದಿ ಮಾಡಿಕೊಂಡು ಸಜ್ಜಾಗಿದ್ರು. ರಾಬರಿಕೋರರು ತೆಗೆದುಕೊಂಡು ಬರುವಾಗ ಬೀಳಗಿ ಕ್ರಾಸ್ನಲ್ಲಿ ಹಾಕಿದ್ದ ಬ್ಯಾರಿಕೇಡ್ಗಳನ್ನ ಗುದ್ದಿ ಪರಾರಿ ಆಗ್ತಾ ಇರುವ ವಾಹನವನ್ನ ಸಿನಿಮೆಯ ರೀತಿಯಲ್ಲಿ ಬೆನ್ನಟ್ಟಿದಾಗ ವಾಹನವನ್ನ ಖದೀಮರು ರಿಲಯನ್ಸ್ ಪೆಟ್ರೋಲ್ ಬಂಕ್ ಹತ್ತಿರ ನಿಲ್ಲಿಸಿ ಪರಾರಿಯಾಗಿರ್ತಾರೆ. ರಾಬರಿ ವಾಹನವನ್ನ ಅಲ್ಲಿಯ ಪೊಲೀಸ್ ಅಧಿಕಾರಿಗಳು ವಶಪಡಿಸಿಕೊಂಡು ಶ್ವಾನದಳ ಮೂಲಕ ತನಿಖೆ ಮಾಡಿದ್ದಾರೆ. ರಾಬರಿ ವಾಹನ ತಡೆಗಟ್ಟಲು ಹರಸಾಹಸಪಟ್ಟ police ASI Shantappa Hosmani, head constable Purulamani Babu Hudeda, Sangamesh Matyala, Prakash Bhajantri, Shivu Hadimani, Raju Jadhav, Maula Nadaf ಇದ್ದರು. ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಭೀಮಸೈನ ಕಾಂಬ್ಳೆ, ಜಿಲ್ಲಾ ವರದಿಗಾರರು.